ಇವಾಗ ಹೆಂಗ್ ಹೋಗೋದು? ಇಲ್ಲಿ ಜಾಗ ಇಲ್ಲ.
ನೀನು ದಾರಿ ತಪ್ಪಿ ಬಂದೆ.
ಏನು ಏನು?
ಅಲ್ಲ, ಏ ಅಪ್ಪ, ಅದೇನು ಸರ್ಕಂತು.
ಏ ನಡಿ, ಏನಿಲ್ಲ,
ಹಾವು ಏನೋ ಹಾವುಗಳೆಲ್ಲ ಇರ್ತವೆ ಅಷ್ಟೇನಿಲ್ಲ.
ಹೇಯ್, ನನ್ಗೆ
ಕಚ್ಚಿದ್ರೆ ಒಂದು ಸುಮ್ಮನಿರು.
ಇಲ್ಲಿ ಉತ್ತ ಬೇರೆ ಆಯ್ತಾ, ಇಲ್ಲಿ ಕರ್ಕೊ ಬಂದ್ಬಿಟ್ಟು ಇವಳು. ಎಲ್ರಿಗೂ ನಮಸ್ಕಾರ, ನನ್ನ YouTube channel hide and seek ಗೆ ಸ್ವಾಗತ ಸುಸ್ವಾಗತ, ಸಾರಿ ಸುಸ್ವಾಗತ. ಹಾ, ನೇಲ್ ಪಾಲಿಶ್ ಹಾಕೋದ್ ಮರ್ತೆ ಬಿಡಿ, ಅದು ಮ್ಯಾಟ್ರ್ ಆಗಲ್ಲ. ಇವಾಗ ಮ್ಯಾಟ್ರ್ ಏನಪ್ಪಾ ಅಂತಂದ್ರೆ, ನಾವು ಈಗ ಉದರಹಳ್ಳಿಗೆ ಹೋಗ್ತಾ ಇದೀವಿ. ಹಂಗೆ ಶಾರ್ಟ್ ಫಿಲಮ್ಗಾಗಿ ಯಾವ್ದಾದ್ರು ಲೊಕೇಶನ್ ಸಿಗುತ್ತಾ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಇದು ಮ್ಯಾಟ್ರು. ಶ್ರೀ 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 ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಮಹಾದ್ವಾರ, ಉದಾರಹಳ್ಳಿ.
ವಿಡಿಯೋ ಮಾಡಕ್ಕೆ ವಿಡಿಯೋ ವಿಡಿಯೋ.
ವಾವ್,
ಹಾ, ಮಾಡಿ ಮಾಡಿ ನಾಷ್ಟ ನಾಷ್ಟ ನಾಷ್ಟ.
ನಾನು ವ್ಯೂ ನೋಡ್ತೀನಿ ಅಲ್ಲಿ ಮೇಲೆ ಹೋದ್ಮೇಲೆ, ನೀನ್ ಇಲ್ಲಿ ನೋಡು. ಓ ವಾವ್,
ನಿಧಾನಕ್ಕೆ
ಸಖತ್ತಾಗೈತೆ. ಬನ್ನಿ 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 ಬನ್ನಿ.
ಹಾ, ಏನ್ ಹೇಳು? ಅಲ್ಲಿ ಲವರ್ಸ್ ಕೂತಿದಾರಲ್ಲ ಅಲ್ಲಿ.
ಹ್ಞೂ ಅಂದ್ರೆ ಕರ್ಕೊ ಬರ್ತಾನೆ ವಾಪಸ್ಸು,
ಹಾ,
ಹಾ
ಇಲ್ಲಾಂದ್ರೆ ಅಲ್ಲೇ ತಡ್ಬಿಟ್ಟು ಬರ್ತಾನೆ ವಾಪಸ್.
ಒಳ್ಳೇದಾಯ್ತು.
ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋರ್ಗಿಂತ ಇಲ್ಲಿ ಲಿಂಗದ ಹತ್ರ ಫೋಟೋ ತಗೊಳಕ್ ಬಂದಿರೋರು ಜಾಸ್ತಿ.
ನೀರ್
ನೋಡು ನೋಡು, ಫೋಟೋಗ್ರಾಫರ್ ಯಾವ ರೇಂಜ್ ಅಲ್ಲಿ ಅವನೇ.
ನೋಡು ಏನ್ ಸಖತ್ತಾಗಿ.
ಅದೇನ್
ಪಾದರಕ್ಷೆಗಳನ್ನು ಬಿಡಬಾರದು. ಬಾವಿ ಅಂತ ಬಾವಿನ ಅದು
ಹಾ,
ಏನ್ಕೆ ಬಾಡ ಐಸ್ ಕ್ರೀಮ್ ಬಾಯ್ಸ್ ಅಂತ ಇಕ್ಕತ್ರಿ
ಸಣ್ಣ ಚೆನ್ನಾಗಿ ಕಾಣತೈತಿ.
ದೇವರೇ.
ಜನಿ ಸೈಡ್.
ಬರೋಕು
ಭಯ ಆಯ್ತದೆ ಕಣೋ. ಹುಷಾರು. ಬೇಕಾ ಆಶೀರ್ವಾದ? ಬೇಕಾ? ಬೇಡ ಬಾ.
ಹಾಕೊಂಡು
ಈಕಿಸ್ಕೊ.
ಎಲ್ಲ ಕರಂಗಳಿ ಮಾಲ ಅಂತಿದಲ್ಲ.
ಅದಲ್ ಹ್ಮ್ ಅದೇ.
ಇದಾ?
ಏ ಅಲ್ಲಿ ವ್ಯೂಸ್ ಚೆನ್ನಾಗೈತೆ, ಇಲ್ಲ ಹಾಕು ಬ್ಯಾಗ್ ಹಾಕು.
ಮ್ಯಾಕ್ ಹೋಗೋರಲ್ಲ, ಮ್ಯಾಕ್ ಹೋಗ್ಬೋದು.
ಹೋಗೋಣ ನಡಿ.
ಇದೆಲ್ಲ ಗಾಡಿ
ಮ್ಯಾಕ್ ಹೋಗೋಣ.
ಚಪ್ಪಲಿ ಹಾಕೋ ಬರ್ಬೇಕು.
ಪಾರ್ಕಿಂಗ್ ಇದೆ.
ಬೇಡ.
ಅಂಡ್ ನೆಕ್ಸ್ಟ್ ಅಲ್ಲೇ ಕರ್ಕೊಂಡು
ಏ ಬೇಡ, ಹಂಗೆ
ಏ ಅಲ್ಲಿ
ಹೋಗ್ತೀವಿ.
ಹತ್ತೋಣ.
ಹಂಗಿಂದ ಜಾಗ ಐತೆ, ಹಿಂಗಿನ ಜಾಗ ಐತೆ, ಚಪ್ಪಲಿ ಹಾಕೋ ಬರ್ಬೋದು.
ಹಂಗಿಲ್ ಅಲ್ಲಿ ಹೋಗಿ
ಸೌಂದರ್ಯ
ಸುತ್ತ ನೇಚರ್ ತುಂಬಾ ಚೆನ್ನಾಗಿದೆ ಇಲ್ಲಿ ಆಕ್ಚುಲಿ.
ತೊಂದರೆ ಕನ್ನಡ ಬ್ಲ್ಯಾಕ್ಸ್ ಬಾ.
ಹಾಯ್.
ಆಮೆ ಬಿಟ್ಟವ್ರ ಏ ತವ್ರೆ ಹೋಗ್ಬಿಟ್ಟು ಬೇಕು ಅಂದ್ರೆ ಕಿತ್ಕೊಡ್ಲ ಇಲ್ಲಿ.
ಎಲ್ಲ ಬುಟ್ಟಿ
ಬೇಡ ಬೇಡ.
ಎಲ್ಲ ವಿಡಿಯೋ ಹಾಕಿ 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 ಏನ್ ಹೊಸಿ ಜನ ಬಂದಿಲ್ಲ ಮಗ.
ಆ ನೀರ್ ಹಂಗೆ ಬರ್ತಾ ಇರ್ತದೆ, ಹರ್ತಾ ಇರ್ತದೆ.
ನೋಡಿ, ನಮ್ಮೂರವ್ರು ಯಾರು ಕಾಣ್ತಾನೆ ಎಲ್ಲ ಈಗ ಹೊರಗಡೆ ಅವ್ರೆ.
ಎಲ್ಲ ಹೊರಗಡೆ ಅವರೇ ಬೆಂಗಳೂರು.
Bangalore, Mysore. Camera
Rolling action
Rolling action
rolling acting.
Action, ಅದು ಆಕ್ಟಿಂಗ್ ಅಲ್ಲ.
ಅದು ಒಂದ್ comedy ಅಲ್ವಾ?
ಅಲ್ಲ, ಆಕ್ಷನ್ ನಾವ್ ಹೇಳಿದ್ವಲ್ಲ, ಆಕ್ಷನ್ ನಾವ್ ಹೇಳಿದ್ವಲ್ಲ, ಅದಕ್ಕೆ ಅವ್ರು ಆಕ್ಟಿಂಗ್ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಆಕ್ಟಿಂಗ್ ಹೇಳ್ರಿ.
ಯಾ
ಬನ್ನಿ ಬನ್ನಿ ಜನರೇ.
ಏ ಯಾರಾದ್ರೂ ನನ್ ಬ್ಯಾಗ್ ಹಿಡ್ಕಿಲ್ರಪ್ಪ.
ಅದಕ್ಕೆ ಬ್ಯಾಗ್ ಒಳಗಡೆ ಹಾಕೋದಲ್ವಾ?
ಇದ್ರ ಹಾ ಏ ಆಗಲ್ಲ, ಅದು
ಹಿಂಗ್ ಮಾಡ್ಬಿಟ್ಟು ಬರ್ತೀನಿ,
ಈಗ ಮಡ್ಸ್ಬೋದು, ಹಂಗೆ
ಆಗಲ್ಲ ಅಪ್ಪಿ.
ಬರ್ತೀನಿ ಮಾಡಿ.
ಮಡ್ಸ್ಬೋದು ಬಿಡಿ.
ಮಮ್ಮ ಕಡೆ ನಾವು ನೋಡಾಡ್ಕೊಂಡು ಹಂಗೆ ಜಾಲಿ ಇರ್ತೀವಿ.
ಎತ್ಕೋ ಬಾ, ಅದಕ್ಕೆ ಬ್ಯಾಗ್ ಹಾಕೋ ಬಾ ಅಂದಿದ್ ನಾನು.
ಏ ನೆಟ್ವರ್ಕೇ ಇಲ್ಲದ ಪ್ರದೇಶಕ್ಕೆ ಬಂದ್ಬಿಟ್ಟಿದೀವಿ.
ಏನಿಲ್ಲ, ನೆಟ್ವರ್ಕ್ ಇದೆ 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 ಅಂತ.
ನೆಟ್ವರ್ಕ್ ಚೆನ್ನಾಗೇ ಐತೆ ಕಣ್ಬಾ. ಅಲ್ಲ, ನಾವು ಇದೇ ಊರಲ್ಲಿ ಇದ್ಕೊಂಡು ನಾವೇ ಬರ್ಲಿಲ್ಲ ಈ ಜಾಗಕ್ಕೆ.
ಹ್ಮ್
ಉತ್ತರ ಕರ್ನಾಟಕದಿಂದ ಎಲ್ಲ ಬರ್ತಾವ್ರೆ. ಅಲ್ಲಿ ಯಾರೋ ತುಳು ಮಾತಾಡ್ತಿದ್ರು, ಮಂಗಳೂರವರು ಅನ್ನಿಸ್ತದೆ, ಅಲ್ಲಿಂದನೂ ಬಂದವ್ರು ನೋಡಪ್ಪ.
ಹಾ
ಇಲ್ಲಿ ಹೆಂಗಪ್ಪ ಹತ್ತದು ಈ ಜಾಗದಲ್ಲಿ?
ಏ ಎಸ್ಕೆ ಬಾ, ಆಮೇಲೆ ಪ್ರಸಾದ ಇಸ್ಕೊಂಡು.
ಏ ಪ್ರಸಾದ ಕೊಡೈತವ್ರೆ ನೋಡಿ ನಮ್ಮ ಮನೆಯವರು.
ನಾನು
ಏಯ್ ಪ್ರಸಾದ ಆಮೇಲೆ ಬಂದು ತಿನ್ನಾರಂತೆ ಬನ್ನಿ.
ಬೇಡ ಬೇಡ ನಡಿಯೋ.
ಏಯ್ ನಾನೇನ್ ಹಿಡ್ಕೊಳ್ಳೋ ನೀನು,
ಹಾ, ಆಗ್ಬಿಡ್ತೀವಿ.
ನನ್ನನ್ನು ಆಡಿಕೊಳ್ಳುತ್ತಿದ್ದಾರೆ ಜನರೇ.
ಕಹಿ ಅನಿಸಿದರು ಇದು ಸತ್ಯ.
This is
ಯಾವ ಸಂದಿಲಿ ಹೋಗೋದು
ಲವರ್ಸ್ಗಳಿರ್ತಾರೆ, ಸೊ ಹುಷಾರಾಗಿ ನೋಡ್ಕೊಂಡು ವಿಡಿಯೋ ಮಾಡಿ.
ಹಿಂಗೇನಾ? ಏ ಅಪ್ಪ ಅದೇನು ಸರ್ಕಂತು.
ಏ ನಡಿ, ಏನಿಲ್ಲ.
ಹಾವು ಏನೋ ಹಾವುಗಳೆಲ್ಲ ಇರ್ತವೆ ಅಷ್ಟೇ.
ಹೇಯ್ ನನ್ಗೆ
ಕಚ್ಚಿದ್ರೆ ಒಂದ್ ನೀನು ತಿರುಗಿ ಕಚ್ಬಿಡು.
ಇವೇನಿವು ದರ್ಬೆನಾ ಇವು?
ಏ ಬೇಗ ನಡಿಯೋ.
ನಿಮ್ಮ ಅಪ್ಪ ಎಲ್ಲೋ ಪ್ರಸಾದ ಇಸ್ಕೊ ಬರಕ್ ಹೋಗವ್ರೆ ಫ್ರೆಂಡ್ಸ್ ಅವರು.
ಆ ನಡೀರಿ ಬೇಗ ಸೊನ್ನೆ. ಇವು
ಹೇ ಇರ್ರಪ್ಪ,
ಮುಳ್ಳು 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 ಮುಳ್ಳು.
ಬಂದ್ರೆ ಹಾವು ಬಂದ್ರೆ ಕಾಲಿಗೆ ಕಚ್ಕೊಳ್ಳೋದು ಅದು ಇಟ್ಕೊಂಡ್ಬಿಡ್ತದೆ.
ಪ್ರಸಾದ ಬತ್ತು.
Very good.
ಅಮ್ಮ ಇಳಿಯೋದೇ ಇರೋದು.
ಇವಾಗ ಹೆಂಗ್ ಹೋಗೋದು? ಇಲ್ಲಿ ಜಾಗ ಇಲ್ಲ.
ನೀನು ದಾರಿ ತಪ್ಪಿ ಬಂದೆ.
ಏನೋ ಏನೋ
ಅಲ್ಲ ಇದೆಯಾ? ನಾನ್ ದಾರಿ ತಪ್ಪಿಲ್ಲ.
ಫೋನ್ ಬೇಕು ಅಂತ.
ಏ ಆ ಕಡೆ ಎತ್ಬೋದ ನೋಡು.
ಯಾಕೋ ಲಶ್ವಿಕ್
ಓ ಅಯ್ಯೋ ಅಯ್ಯಮ್ಮ, ಹುಷಾರಮ್ಮ. ಏಯ್ ಜಾರ್ತದೆ.
ಲಶ್ವಿಕ್ ಹಠ ಮಾಡ್ಬಾರ್ದು ಮಗ್ನೆ.
ಏ ನೀನ್ ಬಾರೋ, ನಾನು ಹೋಯ್ತೀನಿ. ಉದಾರಹಳ್ಳಿ
ಹಾ ಅಲ್ಲಿ ಉದಾರಹಳ್ಳಿ.
ಉದಾರಹಳ್ಳಿ
ಉದಾರಹಳ್ಳಿ.
ಹಾ
ಇಲ್ಲಿ ಬಂದು ಉದ್ಧಾರ ಆಗೋಣ ಎಲ್ರು ಫ್ರೆಂಡ್ಸ್.
ಆ ಕೆರೆ ಕೆರೆ ತಕ್ಕೋದು ಉದ್ದಾರ ಆಯ್ತೀವಿ.
ಯಾವ ಕೆರೆ ತಾಕೆ?
ಅಲ್ಲಿ ಕಾಣ್ತಾ
ಕಾಣ್ತಾ ಇದೆಯಲ್ಲ, ಅದಕ್ಕೆ ಇರುತ್ತೆ.
ಆ ಕೆರೆ ತಾಕೋದ್ರೆ ಉದ್ಧಾರ ಆಯ್ತೀವ.
ಆ ಶೇಪಲ್ಲಿ ಐತಲ್ಲ ಅದು.
ಇಲ್ಲ, ಆಕ್ಚುಲಿ ನಾವು ಅದೇ ರೋಡ್ ಮೇಲೆ ಬಂದಿದ್ದು.
ದೂ ದೂರದಿಂದ ಆರ್ಟ್ ಶೇಪಲ್ಲಿ ಕಾಣಿಸ್.
ಯಾರೋ ಲವರ್ಸ್ಗಳು ಅದನ್ನ
ಅಲ್ಲಿ ಹೂವು ಬೆಳ್ಕೊಂಬಿಟ್ಟೈತೆ ಈ ಕಡೆ, ಇದು ಇದು ಹುಲ್ಲು ಅದಿಲ್ಲ ಅಂದಿದ್ರೆ
ಹಾ
ಚೆನ್ನಾಗಿರೋದು. ಹೌದು,
ಚೂರು
ನೈಸ್.
ಅಲ್ಲಿ ಹೋಗ್ಬಿಟ್ಟು ತಲೆ ಮೇಲೆ ನೀರ್ ಚುಮ್ಕಿಸ್ಕೊ ಹೋಗೋಣ.
ಎಲ್ಲಿ?
ಉದಾರಹಳ್ಳಿಗೆ ಬಂದಿದೀವಿ, ಉದ್ಧಾರ ಆಯ್ತೀವಿ.
ಹಾ
ಮಾಡ್ತೀರ
ತಿನ್ನೋ ಆರಾಮಾಗೆ.
ಅಪ್ಪಿ ಇದ್ರಲ್ಲಿ ಆ
ನಿಂಗಿರಲ್ಲ.
ಬಾಳೆಹಣ್ಣೆ ಹಾಕಿಲ್ಲ ಇವರು,
ಸಕ್ಕರೆ ಕಮ್ಮಿ.
ಬಾಳೆಹಣ್ಣು ಹಾಕಿಲ್ವಂತೆ.
ಓ
ಎಲ್ಲ ಎಲ್ಲ ಹಾಕವ್ರೆ.
ಆ
ಅರ್ಜೆಂಟಾಗಿ ಮಾಡೋರಲ್ಲ.
ಹಿಂಗೆ ವಿಡಿಯೋ ಮಾಡ್ತಿದ್ರೆ ಪ್ರಸಾದ ಸಿಗಲ್ಲ, ತಿನ್ಕೊಬಿಡ್ಬೇಕು.
ವಿಡಿಯೋ ಮಾಡ್ತಾ ಇರೋಣ. ಅಪ್ಪಿ ನನ್ಗೊಂದು ಐಫೋನ್ ತಗೊಡಪ್ಪಿ ವ್ಲಾಗ್ ಮಾಡಕ್ಕೆ.
ಟ್ಯಾಕ್ಸು
ಹ್ಮ್
ಹ್ಮ್
ಎಷ್ಟ್ ಪ್ಲೇಟ್ ಇಸ್ಕೊ ಬಂದೆ
ಮೂರು
ಮೂರು.
ಮೇ ಬಿ ಇದು ರಾಮದೇವ್ರ ಬೆಟ್ಟ ಬೀಟ್ ಹೊಡೆಯುತ್ತೆ ಅನ್ಸುತ್ತೆ.
ಅಲ್ಲ?
ಹ್ಮ್ ವ್ಯೂಸ್ ಆಗ್ತಿದೆ.
ಅದ್ರಲ್ಲಿ
ಚೆನ್ನಾಗೈತೆ.
ಏನ್ ಬೀಟ್ ಹೊಡೆ ಹುಡುಗಿನೇ ಇಲ್ಲ.
ಇದ್ನ ಏ ನಿಜ ಇಲ್ಲಿ ನೋಡಿ ಎಷ್ಟೊಂದ್ ಬೆಟ್ಟಗಳು ಕಾಣಿಸ್ತೈತಿಲ್ಲ.
ಏನಕ್ಕೆ ಅಂದ್ರೆ
ಓವರ್ಸ್ ಏನು ಮಾಡ್ತಾವ್ರೆ.
ಥು, ನಿಂಗ್ ಮಾನ ಮರ್ಯಾದೆ ಇಲ್ಲ.
ಏನ ಮಾಡ್ಕೊಳ್ಳಿ.
ಎಲ್ಲಿ
ಅಲ್ಲ
ಎಲ್ಲಿ ಇಲ್ಲ
ಕ್ಯಾಮ್ರಾಮನ್ ಝೂಮ್ ಹೋಗಿ ಝೂಮ್ ಹೋಗಿ.
ಹೋಗೋಣವೇ. ಇನ್ನು ಮ್ಯಾಲ ಹೋಗ್ಬೇಕಾ?
ನೀನ್ ಸಾಕಾಗಲ್ಲ ತಿನ್ನ, ಇನ್ನು ಎರಡು ಎರಡು ಮೂರು ಪ್ಲೇಟ್ ಬೇಕು
ಸಾಕ ಇಷ್ಟೇ.
ಹೋಗೋಣ.
ಲೈ.
ಏ ಬೇಡ,
ಯಾಕೆ ನಾಲ್ಕತ್ತಿದ್ಯಾ?
ಏ ಹೋಗೋಣ, ವ್ಯೂ ಚೆನ್ನಾಗಿರುತ್ತೆ ನೋಡೋಣ.
ಹಂಗ
ಬಾಳೆಹಣ್ಣು ಇದ್ರೆ ತಿನ್ಬೋದಿತ್ತು.
ಓರ್ ನಾವು ನಾವು ದಾರಿಲಿ ಕುತ್ಕೊಂಡ್ಬಿಟ್ಟಿದೀವಿ.
ಪಾಪ ಅವ್ರು ದಾರಿ ತಪ್ಪಿಸ್ಕೊಂಡು
ದಾರಿ ತಪ್ಪಿ ಬಂದ ಹುಡುಗರು.
ಬೆಲ್ಲ ತಿನ್ನು, ಹೊಟ್ಟೆ ತುಂಬ್ತದೆ.
ಬೇಡ,
ಯಾವ ಊರಣ್ಣ?
ಎಲ್ಲ ಬೆಂಗಳೂರು.
ಬೆಂಗಳೂರು.
ಬೆಂಗಳೂರಿಂದ ಬಂದಿದ್ದೀರಾ?
ಇದ್ ಮಾಡ್ಬಿಟ್ರು.
ಏ ಇಲ್ಲ,
ನಾವ್ ಇಲ್ಲಿಗೆ ಬರಕ್ ನೋಡೋಣ ನಮ್ಗೆ Ramanagara ಇಲ್ಲೇ ಹತ್ರ ಒಂದ್ ಫೈವ್ ಕಿಲೋಮೀಟರ್.
ತುಂಬಾ ಟೈಮ್ ಹಿಡೀತು, ತುಂಬಾ ಟೈಮ್ ಹಿಡೀತು ಅಲ್ಲಿಂದ ಇಲ್ಲಿಂದ.
ಏ ಹಂಗಲ್ಲ, ಏ ನಮ್ಗೆ ಗೊತ್ತೇ ಇಲ್ಲ, ಇವಾಗ ಇದೇ ಫಸ್ಟ್ ಟೈಮ್ ಬಂದಿರೋದಿಲ್ಲ.
ಏ ಹೋಗೋಣ ಬಾ.
ಅದು ಇನ್ಸ್ಟಾಗ್ರಾಮಲ್ಲಿ
ಆ ಹುಡ್ಗ ಫೇಮಸ್ ಮಾಡಿದ್ಮೇಲೆ
ನೀವು
ಪ್ಲೇಟ್
ಏ ಎಲ್ಲರೂ ಹಂಗೆ ಇದಾರೆ,
ಏನ
ಪ್ಲೇಟ್ ಆದ್ರೂ ಬಿಡೆ.
ಎಲ್ಲ ಇನ್ಸ್ಟಾಗ್ರಾಮ್ ನೋಡಿ ಬಂದಿರುವವ್ರೆ.
ಅಲ್ಲಿ ಪ್ರಸಾದ ಕೊಡ್ತಾ ಇದಾರಲ್ಲ ಇಸ್ಕೊ.
ಅಣ್ಣ ನೀರ್ ಕೊಡಿ
ಹಾ ಇಸ್ಕೊ.
ಅಪ್ಪಿ ನೀರ್ ಕೊಡು.
ನಂಗೊಂದ್ ಸ್ವಲ್ಪ ನೀರು ಕೈ ತೊಳೆಯೋಕೆ ಅಂತ
ಏಯ್ ನಿನ್ ಬಾ ಈ ಕಡೆ ಜಾರ್ಗಿರ್ ಬಿದ್ದಿ ಆಮೇಲೆ.
ನಾನ್
ಮೊದ್ಲೇ.
ಏ ಬಾರೋ ನೀನು,
ಇಲ್ಲ ನಡೀಲಿ ನಡಿ ಅವನು ಇನ್ನ ಮೇಲೆ ಚೆನ್ನಾಗಿ
ಅಯ್ಯಪ್ಪ, ನನ್ ಸ್ಲಿಪ್ಪರ್ ಬೇರೆ ಜಾರ್ತದೆ.
ನಿಧಾನ.
ನಿಧಾನಕ್ ಬಾರೋ, ಹೋಗೋ ಅಪ್ಪನು.
ಇಲ್ಲಿ ಹಾಕೊಂಡೈತಲ್ಲ.
ಕ್ಯಾಪ್ಟನ್ ಕೂಲ್ ಹತ್ತಿದ್ದಾರೆ, ಪರವಾಗಿಲ್ಲ.
ರಾಮ
ನಿಧಾನ ನಿಧಾನ.
ಓಕೆ ಓಕೆ
ಅದು ಚೆನ್ನಾಗಿತ್ತು ಬೆಟ್ಟ ಅಲ್ಲಿ ಹೋಗಿ
ಓಕೆನಾ?
ಓಕೆ. ಅಮ್ಮ ರಾಮ
ಸೇಮ್ ಅದು ಹಿಂಗೆ ಐತಿ.
ಕ್ಯಾಪ್ಟನ್
ವಾವ್, ಅಲ್ಲಿ ನೋಡೋ, ಅದ್ರ ಮೇಲೆ ಹತ್ತದ ಹೆಂಗೆ?
ಜರ್ನಿ.
ಅಯ್ಯಪ್ಪ, ಇವಾಗ ಅದ್ರ ಮೇಲೆ ಎತ್ತದ ಹೆಂಗೆ ತೋರ್ಸೋಣ ತಡಿ.
ನೀನ್ ಹತ್ತಿದ್ರೆ ನಾವು
ಇವಾಗ ನಾವು ಇದ್ರ ಮೇಲೆ ಹತ್ಬೇಕು.
ಇರು, ನನ್ನ ಸ್ಲಿಪ್ಪರ್ ಜಾರುತ್ತೆ.
ಎತ್ತು ಬಿಡ್ರಿ ಮೇಲ್ಗಡೆಗೆ.
ಇರೋ, ಸ್ಲಿಪ್ಪರ್ ಜಾರುತ್ತೆ,
ಒಪ್ಪ, ಎಷ್ಟು ತುದಿಲ್ ಕೂತವ್ರೆ.
ಚಪ್ಪಲಿ ಹಾಕೊಂಡೆ ನಡಿ, ಏನಾಗಲ್ಲ.
ಮೆಟ್ಲ್ ತರ ಆಯ್ತಾ?
ಸ್ಲಿಪ್ಪರ್ ಜಾರುತ್ತೆ ಇದು. ಹಾ,
ಓ ನಾನು
ಕೈ ಹಿಡ್ಕೊಳ್ಳಿ. ಇವ್ರು ಹೆಂಗೋದ್ರು ಈ ಕಡೆ ಇತ್ತ.
ಹಿಂಗೆ ಹಿಂಗೆ ನಡೀರಿ. ಏಮೋ ಏಯ್ ಚಪ್ಪಲಿ ಹಾಕೊಳ್ಳೆ.
ಸ್ಲಿಪ್ಪರ್ ಜಾರ್ತಿದೆ ಕಣೋ.
ಅಯ್ಯಮ್ಮ, ಹಾ
ಹತ್ತುತ್ತವನೆ. ಎಲ್ಲ ಕ್ಯಾಪ್ಚರ್ ಮಾಡ್ಬೇಡ ನೀನು.
ನನ್ ವ್ಲಾಗಲ್ಲಿ ನಾನ್ ಜಾಸ್ತಿ ಕಾಣಿಸೋದ್ ಬೇಡ, ನಿಮ್ಮನ್ನೇ ತೋರಿಸ್ತೀನಿ. ಆದ್ರೂ ಕಮೆಂಟ್.
ಬರ್ಬೇಕನ್ನೋದಲ್ಲ ಎಲ್ಲ ಹೊಂಟೈತವ್ರೆ.
ಏಕೆ? ಅಯ್ಯಮ್ಮ, ಫೈನಲಿ ಬಂದ್ವಿ.
ಓ ಮೈ
ಮಗ
ವಾವ್, ಏ ಹುಷಾರು ಕಣೋ.
ನಾನು ಇಲ್ಲಿ ಕೂತ್ಕೋತೀನಿ.
ಏ ಕರೆಕ್ಟ್. ಏ ಎಲ್ಲ ನಾವ್ ಹೆಂಗಾರು ಮಾಡೋಣ.
ಟೈಟಾನಿಕ್ ಟೈಟಾನಿಕ್ ಮಾಡ್ಕೊಳ್ರ.
ಟೈಟಾನಿಕ್
ಇದು ಬಂಡೆ ಟೈನ್ ಹಾಕ್ಬಿಡಿ ಬೇಡ.
ಅಲ್ಲ, ಇವ್ನು ಸಾಂಗ್ ಸಾಂಗ್ ಮಾಡ್ತಾನಲ್ಲ ಈ ತರ. ಓಕೆನಾ ಸೋನು ಅವರೇ, ಒಂದೇ ಒಂದ್ ಸ್ಟೆಪ್ ಈ ತರ.
ಹಾ ಹಾ ಓಕೆ.
ಮೇಲ್ಗಡೆಗೆ.
ಓ, ಮೇಲತ್ತಕ್ಕಾಗಲ್ಲ.
ಅಲ್ಲಿ ಬೇರೆ ಇಲ್ಲ ಆಗ್ತಿಲ್ಲ ಅವ್ರೆ. ನಾವು ಕಾಂಪಿಟೇಷನ್.
ಓ,
ಆ ನಿಕ್ನೇಮು ಅಪ್ಪನು.
ಅಪ್ಪನು ಅಪ್ಪನು ಅವ್ನ ನೆಕ್ ನೇಮ್.
ಹ್ಮ್
ನೆಕ್ನೇಮ್ ಅಲ್ಲ ಅದು, ನಿಕ್ ನೇಮು.
ನೆಕ್ ನೇಮ್ ಅದು, ನೆಕ್ ನೇಮ್.
ಯಾರು ಹೇಳ್ತೀರಾ ಈ ಬೆಟ್ಟದ ಹಿಸ್ಟ್ರಿ? ಎಸ್ ಕೆ ಮೈಕ್ ಗುಡಿ.
ನಮ್ಗಂತೂ ಗೊತ್ತಿಲ್ಲ, ನಾವೆಲ್ಲ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ ಬಂದಿರೋದು.
ನಾನು ಬಂದಿರೋದೇ ಇವತ್ತು, ಗೊತ್ತಿದ್ರೆ ಹೇಳುವೆ.
ಪರವಾಗಿಲ್ಲ, ಏನಾರು ಹೇಳು, ಕ್ರಿಯೇಟ್ ಮಾಡ್ಬೇಕಲ್ಲ, ಹೇಳು.
ಏನ್ ಹೇಳೋಣಪ್ಪ, ಏನ್ ಹೇಳೋಣ?
ಕ್ಯಾಮ್ರಾ ರೋಲಿಂಗ್,
ಉಫ್, ಏನು ಇಲ್ಲ ಕಣಪ್ಪ ಇದ್ರ ಬಗ್ಗೆ.
ರೋಲ್ ಆಯ್ತಾ ಅದೇ.
ಹೇಳು, ಪರವಾಗಿಲ್ಲ.
ಅಣ್ಣ ಯಾವ ಊರವರು?
ಬರೋರು ಎಲ್ಲಾರ್ನು ಕೇಳಿ.
ಕನ್ನಡ ಬರಲ್ಲ ಅವ್ರಿಗೆ.
ಇದೇ ಒಂದು ಹ್ಯಾಬಿಟ್ ಆಗಿ ಇಟ್ಕೊಂಡಿದ್ಯಾ?
ಅಣ್ಣ ಯಾವ ಊರವರು? ಕನ್ನಡ ನೈ ಗೌ ಗುಜರಾತ್ ಕಾ.
कौन सा गाँव?
ಏ
ಅಯ್ಯೋ ಅಯ್ಯೋ, ವೆರಿ ನೈಸ್. ನಾವ್ ಇಲ್ಲಿಂದ ಇಲ್ಲಿಗೆ ಬರ್ತಾ ಇಲ್ಲ.
ಅವ್ರಿಗೆ ಕನ್ನಡ ಬರಲ್ಲ.
ಕನ್ನಡ ಬರಲ್ವಾ?
ಗುಜರಾತ್.
भाई कन्नड़ थोड़ा सीखो।
ಎಸ್. <laughs>
ಹೇಗೆ
ಹೇಗೆ ಇದ್ದೀನಿ ಅಲ್ಲ, ಹೇಗೆ ಇದ್ದೀರಿ?
ಹೇಗೆ ಇದ್ದೀನಿ? ವೆರಿ ನೈಸ್. ಹೇಗಿದ್ದೀನಿ?
How you feel guys in mountain views?
News nice.
Really? Enjoy, it's our nature. Couples ಬರ್ತಾವ್ರೆ.
ಓ,
ಥೂ, ಹಂಗೆಲ್ಲ ಹೇಳ್.
ಕಪಲ್ಸ್ ನೋಡೋದೇ ಆಗೋಯ್ತು ಇವಳ್ದು.
ಇದು ಚೆನ್ನಾಗೈತಲ್ವ ವ್ಯೂ?
ನಿನ್ಗೆ ಹೊಟ್ಟೆ ಉರಿ ಅಲ್ವಾ ಕಪಲ್ಸ್ ನೋಡಿದ್ರೆ?
ಇಲ್ಲ ಇಲ್ಲ, ಆ ತರ
ಅದಕ್ಕೆ ನೀನ್ ಯಾವಾಗ್ಲೂ ಅವ್ರ ಮೇಲೆ ಕಣ್ಣಿಟ್ಟಿರ್ತಿ.
ಹುಷಾರಾಗಿ ಬನ್ನಿ, ನನ್ಗೆ ಅವ್ರ ಮೇಲೆ ಕೇರ್ ಜಾಸ್ತಿ.
ಇದು ತಳ್ಬಿಟ್ಲ ಇವಳು ನಾಪಿ ಹಂಗೇನೆ.
ಗ್ರಿಪ್ ಐತೆ, ಗ್ರಿಪ್ಪು ಸ್ಪೈಡರ್ ಮ್ಯಾನ್ ಸಮಾನ.
ಇಲ್ಲ, ಜಾಲಿ ಜಾಸ್ತಿ ಓಡಾಡಿಲ್ವಲ್ಲ, ಹಾಗಾಗಿ ಗ್ರಿಪ್ ಐತೆ ಇದು.
ಹಾ,
ಜಾಸ್ತಿ ಓಡಾಡಿದ್ರೆ ಗ್ರಿಪ್ ಇರಲ್ಲ.
ಜಾಸ್ತಿ ಹೋಗ್ಬೇಡ, ನಿನ್ನ ನಂಬಿ ಎರಡು ಜಿ.
ಏಯ್, ಅವನೆಲ್ಲ ಅವನು
ಇಲ್ಲ ಇಲ್ಲೇ ಇದ್ದಾನೆ.
ಹಾ ಓಹೋ ಓಹೋ, ಏಯ್ ಏನ್ ಆಟ ಆಡ್ತಾ
ರೋಲಿಂಗ್.
ನಾನು ಪ್ಯಾಂಟ್ ಗಿಂಟ್ ಹರಿದು ಸುಮ್ಮನಿರಪ್ಪ ಆಮೇಲೆ.
ಇದ್ದಿ?
ಅಯ್ಯಯ್ಯಪ್ಪ,
ಬಾ ಈ ಕಡೆ ನೀನು
ಚೆನ್ನಾಗೈತೆ ನೋಡಿ ಫೋಟೋ ಹೊಡ್ಕೊಳಕ್ ಹಿಂಗೆ.
ಫೋಟೋ ತೆಗಿತೀನಿ, ನಿಂತ್ಕೋ.
ನಿಂತ್ಕೋನಾ? ಕುತ್ಕೋ.
ಏ ಯಾವ್ದು ನಿಂತ್ಕೊ ಅಂತ.
ಪೋಸ್ ಕೊಡು. ಏ ಇಲ್ಲಿ ಒಂದು ಆರಾಮಾಗಿ ಫೋಟೋ ಸ್ಪಾಟ್ ಅಂತ ಮಾಡ್ಬಿಟ್ಟು ಐನೂರ ಐನೂರು ರೂಪಾಯಿ ಕಲೆಕ್ಟ್ ಮಾಡ್ಬೋದು.
ಹ್ಮ್
ಒಳ್ಳೆ ಇದು.
ನೀನ್ ಮಾಡು, ನಿನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದನ್ನ ಜನ್ನಿ.
ಅಣ್ಣ ಫೋಟೋ ಹೊಡ್ಕೊಡ್ತೀನಿ, ಫೋಟೋ ಹೊಡ್ಕೊಡ್ತೀನಿ, ಫೋಟೋ ಹೊಡ್ಕೊಡ್ತೀನಿ, ಫೋಟೋ
ಅದು ಬಟ್ ಮೊದ್ಲೇ mobiles not allowed ಅಂತ ಹಾಕ್ಬಿಡ್ಬೇಕು.
For one photo hundred rupees. What a view, ಯಾವ ಆಂಗಲ್ ಆದ್ರೂ ಓಕೆ.
ಬೇಡ, ಫಿಫ್ಟಿ ರುಪೀಸ್ ಕೊಡು.
Fifty rupees.
ನೀ ಯಾ ಜಾಸ್ತಿ ಬಡಿಸ್ಕೋತಾರೆ.
ಏ ಕಾಂಪಿಟೇಷನ್
ನೀನ್ ನೂರು ಮಾರು, ನಾನು ಐವತ್ತಕ್ಕೆ ಮಾರ್ಕೋತೀನಿ.
ಆಪೋಸಿಟ್.
ಯಾ ಯಾ ಅದೊಂದಷ್ಟು ಅಗಲ ಅಷ್ಟೇ ರೋಡು, ಇನ್ನು ಮಿಕ್ಕಿದ್ರೆ ಸಖತ್ತಾಗೈತೆ ರೋಡು.
ಹ್ಮ್ ಚೆನ್ನಾಗಿರೋದು
ಈಗಲೂ ಪರವಾಗಿಲ್ಲ, ನೀವು ವಿಡಿಯೋ ಮಾಡ್ಕೊಂಡು ನಿಂತ್ಕೋತೀನಿ, ಇಳಿದ್ಬಿಟ್ಟು ಆರಾಮಾಗಿ ಕರ್ಕೊಬಿಡು.
ಏ ಹುಡ್ಗ ಯಾರು ಇವ್ರನ್ನೆಲ್ಲ ನೋಡ್ತಾವನಲ್ಲ.
ಬೇಡ, ಅದನ್ನ ವಿಡಿಯೋ ಮಾಡಿದ್ವಿ
ಆಹಾ, ನಾವ್ ಇಳ್ಕೊಂಡು ಹೋಗ್ತೀವಿ ಅದನ್ನ.
ಯಾರ ಇಲ್ಲಿ ಅವರೇ ಇರ್ತಾರೆ.
ಹೋಗ್ಬೇಕಾದ್ರೆ.
ಆಲೆ ಇವ್ ಅರ್ಚನೆ ಮಾಡಿಸ್ತಿದ್ರಲ್ಲ ಅವರೇ.
ಆಮೇಲೆ ಯಾರೋ ಜಾರ್ಗಿರ್ ಬಿಟ್ಟಿದ್ರ ಜೋಶಲ್ಲಿ
ಇಲ್ಲ ಇಲ್ಲ,
ಯಾರೋ ಬಂಡೆ
ಜಾರತ್ತಲ್ಲಿ.
ಸಾಕು ಸಾಕು.
ಅವ್ನ್ ಮೆಡಿಟೇಷನ್ ಫೋಸು.
ಅಯ್ಯೋ
ಥೋ ರಾಮ,
ಪರವಾಗಿಲ್ಲ.
ಬಿಸಿಲು ಗೊತ್ತು,
ಬೀಳ್ಬೇಕೀಗ, ಗಾಳಿ ಬಡ್ತಕ್ ಚೆನ್ನಾಗಿರ್ತ.
ಏನಾಗಲ್ಲ ಅಂತ ಆರಾಮಾಗಿ.
ಬಿಲ್ ನಾನು ಆ ರೇಂಜಲ್ಲಿ ಇರ್ತೀನಿ.
ಕಲ್ಲು ಎತ್ಕೊ, ಅಲ್ಲಿ ಐತೆ ಒಳ ಕೆಳಗಡೆ, ಅಲ್ಲಿ ಕೆಳಗಡೆ ಕೊಟ್ಟವ್ರು ನೋಡು.
ಎಲ್ಲೈತೆ?
ಬಿದ್ದೋಗ್ಬಾರ್ದು.
ಕೆಳಗಡೆ ಬಿದ್ದಿದ್ದು
ಗ್ರಿಪ್ಗೆ
ಏ ಅದು ಅಷ್ಟ್ ದೂರ ಅದ. ನಿನ್ ಬ್ಯಾಗ್ ಇಲ್ಲ?
ಅಲ್ಲ, ಅದನ್ನ ವೆರಿ ಗುಡ್. ಹತ್ತು ಹತ್ತು
ಓ ಬೀಳ್ತಾಳೆ ಇವಳು. ಏ ಇವನು ಹುಷಾರು, ಏ ಇವನನ್ ಕರ್ಕೊಳ್ಳಿ.
ಸ್ಪೈಡರ್ ಮ್ಯಾನ್ ಹತ್ಬಿಟ್ಟ.
ಹಾ ಕೈ ಕೊಡು ಮನ.
ನೀನ್ ಹೆಂಗೆ ಹತ್ತದು?
ನೀ ನೀನ್ ಬೇಡ, ಸೇಕ್ರನ್ ಕರಿ. ಅಯ್ಯ ಬೀಳ್ತೀಯ ನೀನು, ಅವಳು ಹೇಳಿದ್ದು.
ಇವನ್ ಮಧ್ಯಾಹ್ನ ತನೋಗಾಗ್ರೆ ನಾನು ಎಳಿತೀನಿ ಕೊಡು.
ಶೇಖ್ರ ಕಡೆ ನೀನ್ ಬೀಳ್ತೀಯ, ಬೇಡ ನೀನೇ ಬಿತ್ತೋಯ್ತೀಯ ನಾನ್ ಹೇಳಿದ್ರೆ. ಏಯ್
ಹೋಗಿ ಚೂರು ಚೂರು ಮುಂದಕ್ಕೆ ಹೋಗ್ರಿ.
ಹಂಗೆ ಇಲ್ಲೆಲ್ಲ ಐತೆ ಜಾಗ.
ಏನೋ ಹಿಂಗೈತಿ ಇಲ್ಲಿ ಜಾಗ.
ಏಯ್ ಇರೋ ನೀನು,
ಏ ಅಲ್ಲೇ ಐತೆ ಬಾರಪ್ಪ ಮುಂದೆ.
ಹಾ, ಹಂಗೆ ಅಲ್ಲಿ ಇಳಿಬೋದು ನಡಿಯೋ.
ಅಲ್ಲಿ ಅಲ್ಲೇ ಇಳಿಬೋದಲ್ಲ.
ಹಿಂಗೆ ಹಿಂಗೆ ಬನ್ನಿ, ಹಿಂಗೆ ಬನ್ನಿ,
ತಪ್ಪುನು ಮುಳ್ಳೈತೆ, ಹುಷಾರು.
ಹಂಗೆ ಹೋಗ ಮೆತ್ತಿಗೆ.
ಅಯ್ಯೋ ಶಿವ, ಅವನೇ ಹತ್ತಿ ಇಳ್ದು ಹಾಕ್ಬಿಡ್ತಾನೆ.
ಜಾರುತ್ತೆ
ನಿಧಾನ.
ಬಿಡು ಬಿಡು ಬಿಡು.
ಜಾರುತ್ತೆ ಜಾರುತ್ತೆ.
ಡಿಸ್ಕ್ಯಾವ್
ಅಪ್ಪ
ನಂಗ್ ಚಪ್ಲಿ ಹಿಡ್ಕೋಬೇಕು. ಏನ್ ಅಲ್ಲಿಂದ ಏನ್ ಡಿಫ್ರೆನ್ಸ್ ಅನ್ಸ್ತು ಜರ್ನಿಗೆ?
ಹೋ ಏನ್ ಅನ್ನಿಸ್ತು?
ಅಲ್ಗೋಗ್ಬೇಕು ಅಲ್ಗೋಗ್ಬೇಕು, ನೀನ್ ಹೋಗ್ಬೇಕು ನೀನ್ ಹೋಗ್ಬೇಕು ಅಂತಿದ್ದಲ್ಲ.
ನಾವು ರಿಸ್ಕ್ ತಗೊಂಡ್ ಬಂದ್ವಿ ಅಂತ.
ಏ ಎಷ್ಟೇ ಯಾವ್ದೋ ಗಿಡ ನೋಡಿಲ್ಲಿ ಎಷ್ಟೇ
ಯಾವ್ದು
ಇದೇನ್ ಗಿಡ ಇದು?
ಯಾವ್ದೋ ಇದಿರ್ಬೇಕ ನೋಡು, ಅದಕ್ಕೆ ಇದ್ರದು ಸೊಪ್ಪು
ಡಿಫ್ರೆಂಟ್ ಆಗೈತೆ ಇದು. ಹ್ಮ್ ಕಾಟನ್ ತರ ಐತೆ.
ಮಸ್ತ್ ಮಾಡ್ಬಿಡು.
ಬೆರ್ಗ್ ಸೊಪ್ಪು ಕೊಯ್ಕೊಳ್ರಿ, ಮಸೊಪ್ಪು ಮಾಡುಮ.
ಸೊಪ್ಪು ಸೊಪ್ಪು ಹೋಗೋಣ ಮ್ಯಾಕೆ ಬೇಡವಾ?
ನಡಿ ಹೋಗುಮ.
ಎಲ್ಲ ಬರೀ ದರ್ಬೆ ಹುಲ್ಲಿದ್ದಂಗದ ಇಲ್ಲಿ.
ಹೆಂಗಲೆ?
ಇದ್ ನೋಡು, ಇಲ್ಲೂ ಐತೆ ಗಿಡ.
ಇವಳು ಏನೋ ನಡಿ ನಡಿ ಅಂತವಳೆ,
ಏಯ್ ಜರ್ನಿ
ಏಯ್ ಎಲ್ಲೋಯ್ತಿದ್ದೀರಾ ನೀವು?
ನಡೀರಿ, ನಾವ್ ಹೋಗೋಣ.
ಇಲ್ಲಂತೆ.
ಏ ಬಾರ, ನಾವು ಕೆಳಗಡೆ ಇರೋಣ.
ಥೂ,
ಏ ಬನ್ನಿ ಬನ್ನಿ ಜನರೇ. ಕಡೆ ಒಂದ್ ವ್ಯೂ ಇತ್ತಲ್ಲ, ಏನಾಯ್ತು?
ಅದೇ ಸಂದೀಪ್ ಬಂದು ಪದೇ ಗಿದೆಲ್ಲ ಕರ್ಕೊಂಡು ಹೋಯ್ತವ್ಳೆ.
ಆಕ್ಚುಲಿ ಲವರ್ಸ್ಗಳಿಗೆ ಇಲ್ಲಿ ಕಳಿಸ್ಬೇಕಿತ್ತು.
ಅಯ್ಯೋ ಲವರ್ಸ್ಗಳು ಬರ್ಬೇಕು ಆಕ್ಚುಲಿ ಇಲ್ಲಿ. ನಾವ್ ಬರ್ತಾ ಇದೀವಿ.
ಹಾ, ಅವ್ರಿಗೆಲ್ಲ ಡಿಸ್ಟರ್ಬ್ ಆಗಲ್ವಾ ಜರ್ನಿ?
ನಡಿಲ್ಲ.
ಹಾ
ಲವರ್ಸ್ ಅಂದ್ರೆ ಇಷ್ಟ ಅಂತೆ ಅವ್ರಿಗೆ.
ಸುಮ್ನೆ ಮೇಲ್ಗಡೆ ನಿಂತ್ಕೊಂಡು ಓ ಅಂತ ಕಿರಿ.
ಪಾಪ ಅವ್ರು ಯಾವ್ಯಾವ ಸಂದಿಲಿ ಯಾವ್ಯಾವ ಪೊದೆಲ್ ಕೂತಿರ್ತಾರೋ ಏನೋ. ಏ ಇಲ್ಲಿ ಮುಳ್ಳೈತೆ, ಹುಷಾರು ಸೌಂದರ್ಯ.
ಏನ್ ಮಾಡ್ಬೇಕು ಗೊತ್ತಾ? ಅವಾಗ ಮೇಲ್ಗಡೆ ಹೋಗ್ಬಿಟ್ಲ ಹಂಗ್ ಜೋರಾಗಿ.
ಕರಡಿ ಕರಡಿ ಅನ್ಬಿಡ್ಬೇಕು, ಓಡ್ಬಿಡ್ತಾರ ಅವ್ರು. ಏ ಇಲ್ಲಿ ಮುಳ್ಳೈತೆ, ಹುಷಾರಾಗ್ ಬನ್ನಿ.
ಏ ಜಿಂಕೆ ಜಿಂಕೆ
ಏನು?
ಜಿಂಕೆ ಜಿಂಕೆ.
ಜಿಂಕೆ ಎಲ್ಲ
ಅಲ್ಲಿ ಹೋಯ್ತು,
ಜಿಂಕೆನಾ? ಎಲ್ಲ ಜಿಂಕೆ?
ಅಲ್ಲಿ ಆರ್ಬಿಟ್ಟು ಹಿಂಗ್ ಹೋಯ್ತು ಗುಡ್ಡಕ್ಕೆ.
ಏ, ನೀನೇನೋ ಜಿಂಕೆ ತರ ಆರ್ಬಿಟ್ಟು ಹುಷಾರಾಗಿ ಕಾಲು ಹಿಡ್ಕೊ ಬರ್ಬೇಕಿಲ್ಲಿ.
ಇವಳು ನಗದ ಅವಳ ನಾಗಣ ನಗ್ತಂಗ್ ನಗ್ತಾಳೆ.
ಯಾರು ನಾಗಣ?
ಬಂದ್ಗಿನ್ಬಿಟ್ಟು ಸುಮ್ನಿರ.
ಇಲ್ಲಿ ಉತ್ತ ಬೇರೆ ಆಯ್ತಾ, ಇಲ್ಲಿ ಕರ್ಕೊ ಬಂದ್ಬಿಟ್ಟು ಇವಳು.
ಏ, ಇಲ್ಲೂ ದಾರಿ ಐತೆ ನಡಿ.
ಹಿಂಗೆ ನಡಿ, ಹಿಂಗೆ ನಡಿ, ಹಿಂಗೆ.